ಸುಧಾ.
ಹಾ, ಹೇಳ್ರಿ.
ಸ್ವಲ್ಪ ಬಾಯ್ಲೆ.
ಏ ಭಾಳ ಚೆನ್ನಾಗ್ ಅದಾರ್ರಿ.
ಬೀಗ್ರೇನು ಊರ್ ಕಡೆ ಎಲ್ಲಾ ಮಳಿ ಬೆಳೆ ಎಲ್ಲಾ ಚೆನ್ನಾಗೈತ್ರಲ್ಲ?
ಏ ಎಲ್ಲಾ ಭಾರಿ ಐತ್ರಿ, ಸಂಪೂರ್ಣ ಐತ್ರಿ. ದೇವ್ರ ರಗಡ್ ಕೊಟ್ಟಾನ್ರಿ ಮಳಿಗಿಳಿ.
ನಮಗೂ ಫುಲ್ ಸಾಕಷ್ಟು ಮಳಿ ಆತ್ರಿ ಈ ವರ್ಷ.
ಹಾಂ ರೀ.
ನಮ್ದು ಒಂದ್ ಇಪ್ಪತ್ ಇಪ್ಪತ್ತೈದು ಎಕರೆ ಹೊಲ ರೀ.
ಹಾಂ ರೀ.
ಹ್ಮ್ ವರ್ಷಕ್ಕೆ ನೀವು ಇಲ್ಲತ್ತಂದ್ರ ಒಂದ್ ಇಪ್ಪತ್ ಇಪ್ಪತ್ತೈದು ಲಕ್ಷ ರೂಪಾಯಿ ಉತ್ಪನ್ನ ನಮ್ದು.
ಹಾಂ, ಒಟ್ಟು ಕಬ್ಬ ಮಾಡಿದ್ರ ಗೊಂಜಾಳ ಹಾಕಿದ್ರ?
ಕಬ್ಬ, ಗೊಂಜಾಳ, ಚಿಕ್ಕು, ಬಾಳೆ ಎಲ್ಲಾ ಪತಾಟ್ಕಂದ ಐತ್ರಿ.
ಹಾಂ ಹಾಂ.
ಇವು ಇರಾವ್ರ ನಾವ್ ಇಬ್ರ ಅಣ್ಣ ತಮ್ಮಣ್ಣ.
ಹಾಂ.
ನಾವ್ ಏನ್ ನಮ್ಗೇನೈತ್ರಿ, ದೇವ್ರಾರ ಏನ್ ಕಡಿಮೆ ಮಾಡೋ ಆದ್ರೂ ಅಂತೂ ನಿಮ್ ತಂಗಿಗೆ ದೊಡ್ಡ ಚಲೋ ಮನಿತನ ಸಿಕ್ತ್ರಿ.
ಏ ಅದು ಚಲೋ ಆತ್ರಿ, ಏನಿಲ್ಲ ಅದು ಅಡ್ಡಿ ಇಲ್ರಿ.
ಹ್ಮ್
ಆದ್ರೂ ಏನ್ರ ಒಬ್ಬಾಕಿ ತಂಗಿರಿ, ನಾವು ಆಕಿನೂ ಒಟ್ಟ ಮುತ್ನ್ಯಾಗ ಬೆಳ್ಸಿದನ್ರಿ. ಒಟ್ಟ ನೀವು ಎಲ್ಲ ಚೆನ್ನಾಗಿ ಜೊಕೊಂಡ್ ಹೋಗ್ಕೊಂಡ್ರಿ ಬಿಗ್ರ.
ಏ ತಮ್ಮ, ಸುಮ್ ಕುಂದ್ರು ಐತಿ, ಅದ ಎಲ್ಲ ಇರತೈತೋ, ಏನ್ ಮಾಡ
ಇರ್ರಿ ಇಲ್ಲಲ್ರಿ ಪೌಣ್ಯಾರ, ಮತ್ತೇನ್ರಿ ಇಬ್ರು ಗಂಡ ಐತವ್ರೇನು ಹಂಗ ಇದ್ ಮಾಡಾರಲ್ರಿ.
ಅದೇ ನೋಡಿ ಈಗ ಆ, ಸುಧಾ ಎಲ್ಲ ಬೀಗರ್ ಬಂದಾರ, ಆ ಬೀಗರ್ನ ಊಟ ಮಾಡಿಸಿ ಅವ್ರನ್ನ ಹಚ್ಕೊಟ್ಟ ಬಿಡ, ಅವ್ರು ಹೋಗೇ ಬಿಡ್ಲಿ.
ಹಾ ರೀ.
ವೈನಿ ಲಗೂಟ್ ಹಚ್ಕೊಟ್ಟು ಬರ್ರಿ ಅವ್ರು.
ಮತ್ ಇವ್ರದಿಂದ ಏನೇನೈತ್ಲ ಗಂಡ ಐತೆ ಕಾರ್ಯಕ್ರಮ ಮುಗ್ದ ಬಿಡ್ಲಿ.
ಆಯ್ತಲ್ರಿ, ಮಾಡ್ತೇನೆ ನೋಡ್ರಿ.
ಹಾ ಈಗ ಎಲ್ಲ ಬಿಸಿ ಬಿಸಿ ಅಡಿಗೆ ಹೋಳಿಗೆ ಪಾಳಿಗೆ ಎಲ್ಲ ಅದಾವಲ್ಲ, ಇವ್ರನ್ನ ಊಟ ಕರ್ಕೊಂಡ್ ಬಂದ ಬಿಡ್ಲಿ ಈಗ.
ಹಾ ಮಾಡೇವ್ರಿ. ಹಾ ಬರ್ರಿ.
ಆಯ್ತು
ಅದೇನ್ ನೋಡ್ರದ ಅವ್ರ ಹಿಂಬಾಲ ನೀವು ಅಷ್ಟ್ ಚೆನ್ನ ಅವ್ರು ಹಿಡ್ಕೋತದ ಹೋಗ್ತ ಬರ್ರಿ.
ಹಾ ಹಾ ಆಯ್ತಲ್ರಿ, ಸಂಭಾಳ್ಸ್ಕೊಂಡ್ ಹೋಗ್ತೇವ್ರಿ.
ಆಯ್ತಾಯ್ತು
ಆಯ್ತು ಬರ್ರಿ, ಊಟ ಊಟಕ್ಕೆ ಹೋಗೇ ಬಿಡ್ನು ಬರ್ರಿ ಪವನಾರ, ಬರ್ರಿ ಬರ್ರಿ ಊಟ ಮಾಡಿ ಬಂದ್ ಕೂತ ವಿಚಾರ ಮಾಡಿ ಬರ್ರಿ.
ಬರ್ರಿ ಊಟ ಬರ್ರಿ.
ಬರ್ರಿ.
ಓ
ಕುಂದ್ರಿ ಪವನಾರ ಕುಂದ್ರಿ.
ಏನ್ ಊಟ
ಏನ್ರಿ ಹುಗ್ಗಿ ಅನ್ಕ ಬ್ಯಾಡ ಬೇಡ ಶಿಸ್ತ ಹಾಕಿರ್ರಿ.
ಏ ಊಟ ಬರಬರ ಆತಲ್ರಿ ಪವನಾರ?
ಏ ಊಟ ಏನ್ ಮಸ್ತ್ ಆತ್ರಿ. ಏನ್ರಿ ಸ್ಯಾಂಡ್ಗಿ ತುಪ್ಪ ಹುಗ್ಗಿ ಏನ್ ಬಾ ಬಾಳ ದಿನ ಐತ್ ನೋಡ್ರಿ ನಮ್ ತಂಗಿ ಕೈಗಿಂತ ಅಡ್ಗೆ ಒಮ್ಮೆ ತಿಂದಿನ್ರಿ.
ಏ ಏನ್ ನಾವ್ ಹಂಗಾರೆ ನಮ್ ಮನ್ಯಾಗ್ರೆ ಬೀಗರ್ ಬಂದ್ರ ಅಂದ್ರ ಇನ್ನೊಮ್ಮೆ ಹಂಗ ಆಗಲೆಲ್ಲ ಬರ್ಬೇಕ್ ಅನ್ಸ್ಬೇಕ, ಹಂಗ ಅಷ್ಟ್ ದೇವಸ್ಥಾನ ಐತ್ರಿ ನಮ್ ಮನ್ಯಾಗ.
ಏ ಹಾನ್ರಿ. ಏ ಹಂಗ ಐತ್ ಬಿಡ್ರಿ. ಮತ್ ನಾಲ್ಕಿಂದ ಬಂದ ಹೋಗ್ಕನ್ರಿ ನಾ ಬೇರ.
ಇಲ್ರಿ ಮತ್ತೇನ್ ಈಗ ನೀವು ಹಂಗಾರ ಹೋಗೇ ಬಿಡ್ತೀರಿ
ನಾವು ನೋಡಿತ್ರಿ ಎಳ್ಯಾಕತ್ರಿ ಮತ್ತೆ ಸಂಜೆ ಮಳಿ ಪಳಿ ರೀ.
ನೋಡ್ರಿ.
ಟೈಮ್ ಆಕೈತಿ ಆಮೇಲೆ ನೋಡ್ರಿ ಮತ್ತೆ ಲಗೂಟತ್ ಹೋಗ್.
ನಮ್ ತಮ್ಮಂತೆ ಒಳ್ಳೆ ಸಭ್ಯ ಮನುಷ್ಯ ಅದ ನೀವು, ಬಾಳ ಉತ್ತಮ ಮನುಷ್ಯ.
ಎಲ್ಲ ನೋಡಪ್ಪ ನೀನಾರೇ ತಂಗ್ಯಾಗ ನೋಡ.
ನಾ ಎಂತ ಅನ್ನೋದು ನಮ್ಮ ಅಣ್ಣಾಗ ಎಲ್ಲ ಗೊತ್ತೈತಿ ನೋಡಿ.
ಹಾನ್
ನಿಮ್ ತಂಗಿನಾಟ ಕರ್ರಿ, ಕರ್ದಕಿಗೆ ಪದ್ಧತಿ ನೋಡು ಹುಡುಗ ಹಿಂಗದಾನವ, ನೀನು ಒಟ್ ಚಂದಂಗ ಇರ ಅಂತ ಹೇಳ್ಕಾರ ಹೇಳಿ ಹೋಗ್ರಿ.
ಹಾನ್ ಅದ ಹೇಳಿ ಹೋಕೊಂಡ್ರ ಅದ್ರ ಹೇಳಿ ಹೋಕೊಂಡ್ರ ತಂಗಿಗೆ ಅದೇ ನೀನಾಡ್ ಜಕ್ಕೊಂಡ್ ಹೋಗಪ್ಪ.
ಹಾ ಕರ್ರಿ.
ನಮ್ ತಂಗಿಗೆಲ್ಲ ಏನ್ ಸರಿಯಾಗ ಹಂಗ ಹಿಂಗ ಅಡಿಗೆದಷ್ಟ ತೊಂದ್ರೆ ಐತೆ ಅದ್ರ ಸರಿಯಾಗೆಲ್ಲ ಬರ್ಲ.
ಅವ ಅದ್ರ ಬಗ್ಗೆ ನೀ ಕಾಳಜಿ ಬಿಡ.
ಹಾ ಹಾ ತಂಗಿ ತಂಗಿ ಯಾವ ನಡೀತೀನಿ ಬಾವ ನಾನ ತಂಗಿ ನಡೀತ್ನವ್ವ. ನಿಮ್ದ ಮಾವನ ಮಾತ ಅಕ್ಕನ ಮಾತ ಕೇಳ್ಕೋತ ಚಂದಂಗ ಹೋಗ್ಯಾನವ. ಗಂಡದು ಹೇಳ್ದಂಗ ಕೇಳ್ತ ಬಾಟ. ಅವ್ರ ಏನೋ ಅಂದ್ರು ಅನಸ್ಕೋ, ಒಂದ್ ಬಡ್ರು ಬಡಸ್ಕೋ, ಹೇಳಿಲ್ಲ ಬರ್ತೀನಿ ಗಾಡಿ ಮ್ಯಾಗೆಲ್ಲ ಆ ಸೇಮ್ ನನಗೆ ಮಾತು ಉಳಿಸ್ಬೇಕು ನೋಡ. ನಡ್ಲಿ ತಂಗಿನ
ಇಲ್ಲ ಹೇಳ್ರಿ ಪವನವ್ರ, ಹುಡುಗಿ ಚೆನ್ನಾಗ್ ಇದ್ದಂಗ ಕಾಣ್ತೈತ್ರಿ, ಅದೇನಿಲ್ಲ.
ಎಲ್ಲ ನೋಡ್ರ ನೀವು ಎಲ್ಲ ಜಕ್ಕೊಂಡ್ ಹೋಗ್ರಿ.
ಹಂಗಾರ ನೀವು ಈಗ ಬಂದ ಬಿಡ್ತೀರಿ?
ಹಾ ನಡ್ದ್ ಬಿಡ್ತೀರಿ ನಾವ್ರ ಹಂಗ್ರಿ.
ನಾ ಹಂಗಾರ ಹೋಗಿ ಬರ್ಲ ಪವನವ್ರ.
ಹಾ ಹಾ
ಅಣ್ಣ ಅಣ್ಣ ಹೊಂಟಣ.
ತಂಗಿ ನಡೀತ್ನದವ ನಡೀತಾವ ತಂಗಿ
ಅಣ್ಣ ಅಣ್ಣ
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ, ಹೊಂಟಿದಿ ಬಿಟ್ಟು ತವರ ತಂಗಿ.
ನಡೀತಾವ ನಡೀತಾವ
ತವರ ಮನಿಯಾಗ ನೀನು ಹುಟ್ಟಿದಲಿ ಮನೆ ಬೆಳಗುವುದು ನಿನಗ ಕೊಟ್ಟಲ್ಲಿ.
ತಂಗಿ.
ತವರ ಮನಿಯಾಗ
ತಂಗಿ
ಹುಟ್ಟಿದಲಿ ಮನೆ ಬೆಳಗುವುದು ನಿನಗ ಕೊಟ್ಟಲ್ಲಿ.
ತಂಗಿ ಮಾತಾಡ.
ಸುಧಾ, ಅಣ್ಣ ತಂಗಿ ಯಾಕೋ ಭಾಳ ಅಳಾಕತ್ತಾರ ಕಾಣ್ತೈತಿ.
ಹ್ಮ್
ಹೋಗ್ಯಾರ ಒಂದ್ ಸ್ವಲ್ಪ ಅವ್ರಿಗೆ ಸಮಾಧಾನ ಹೇಳಿ ಆಕಿನ್ ಕರ್ಕೊಂಬಾಲ.
ಆಯ್ತು, ಕರ್ಕೊಂಬರ್ತೀನಿ.
ತಂಗಿ ಇರ್ಗಪ್ಪ, ಅಳಬಾರ್ದಪ್ಪ ತಂಗಿ.
ಇರ್ಲಿ ಇರ್ಲಿ ಬಿಡ್ರಿ, ನಾವೆಲ್ಲ ರಂಬಿಸಿ ಸಂಭಾಳಿಸಿ ಬುದ್ಧಿ ಹೇಳ್ತೀನಿ ತೋರ್ ನಾವೆಲ್ಲ.
ನಡ್ಯವ ತಂಗಿ.
ಹಾ ಹಾ ಇರ್ಲಿ ಹೇಳ್ರಿ, ನಾವೆಲ್ಲ ಸಂಭಾಳಿಸಿ ಬುದ್ಧಿ ಹೇಳ್ತೀವಿ ಹೇಳ್ರಿ.
ಅಕ್ಕ ನೀವು ಆಟ ನೋಡ್ಕೋತೀರವ. ಏನೋ ತಪ್ಪು ಮಾಡ್ರಿ ಚೆನ್ನಾಗಿ ಹೇಳ್ರವ.
ಹಾ ಹಾ ಇರ್ಲಿ, ನಡಿ ನಡಿ ಇರ್ಲಕ್ಕ. ಹಾ ಹೋಗ್ಬರೋಣ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ.
ಈ ಅಕ್ಕ ಎಲ್ಲಿ ಇಟ್ಟಾಳ ಆಮೇಲೆ ಫೋನ? ಅಯ್ಯೋ, ಇಲ್ಲೇ ಇಟ್ಟಾಳ ನೋಡು ಫೋನದ. ನಮ್ಮ ಅಪ್ಪಗ ಹೇಳಿ ನನ್ನ ಮದುವೆ ಮಾಡಿ ಕೊಡಬೇಡ ಅಂತೇಳಿ, ಆದ್ರೆ ಜೋರಲ್ಲ ನನ್ನ ಮದುವೆ ಮಾಡಿ ಕೊಟ್ಟ. ಈಗ ಅಕ್ಕನೂ ಇಲ್ಲ, ಯಾರೂ ಇಲ್ಲ. ನಾನು ಹಳಿ ಲವರ್ಗೆ ಫೋನ್ ಹಚ್ತನಗಪ್ಪ, ನೋಡುನು ಹೊರಗೆ ನೋಡ್ಕೋತ. ಹಲೋ,
ಹಲೋ, ಯಾರ?
ನಾನ ಮಾತಾಡ್ದ.
ಏ ಹೊಸ ನಂಬರ್ ಐತಿ, ಯಾರು ಗೊತ್ತತ್ಲಿಲ್ಲ.
ನಾ ಸುಂದ್ರಿ.
ಓ ಸುಂದ್ರಿ,
ಹ್ಮ್.
ಏನ್ ಭೇಟಿ ಆಗಿಲ್ಲ ಈಗ, ಎಲ್ಲಿದಿ ಏನ ಏನು ಸುದ್ದಿ ಇಲ್ಲ.
ಏನು ಮೊನ್ನೆ ಜೋರಾಲೆ ಮದುವೆ ಮಾಡಿ ಕಳ್ಸ್ಯಾರ, ನಿನ್ನ ಬಿಟ್ಟು ರಾಕ ಆಗುದಿಲ್ಲ ನನಗ. ಹ್ಮ್.
ಮದ್ವಿ ಮಾಡಿ ಕಳ್ಸಿರು.
ಹ್ಮ್.
ಮತ್ ಮೊದಲ ನನಗ್ ಫೋನ್ ಹಚ್ಚಲ್ಲ ನೀ ಈಗ.
ಹ್ಮ್ ಮೊನ್ನೆ ಜೋರಾಲೆ ಮನೆ ಮದುವೆ ಮಾಡಿದಾರ, ನಿನ್ನ ಬಿಟ್ಟು ರಾಕ ಒಟ್ಟ ಆಗೋದಿಲ್ಲ ಬಾಣಿ.
ಮೊದಲಾರ ಫೋನ್ ಹಚ್ಚಿದ್ದೆ ಅಂದ್ರ ಹಂಗಾರ ಮಾಡಿ ಕರ್ಕೊಂಡಾರ ಹೋಗಿದ್ನಿ.
ಯಾನ ಫೋನಾಗ ಮಾತಾಡ್ಲತ್ತಾಳ ಅಕ್ಕಿ.
ಹಲೋ, ನೀ ಬರ್ದಿದ್ರ ಕಣ್ಣಕ್ಕೆ ಸಾಯ್ತನ ಎಣ್ಣೆ ತಗೊಂಡ. ಹ್ಮ್. ಮನಿಯಿಂದ ಗೊಂಜಾಳ ಪಡ್ದಾಕ ಬಾ ಅಲ್ಲಿ, ನಾ ಹೇಳ್ತಾನೆ. ಇಲ್ಲಿದ ಇದ್ರ ಕ್ರಾಸ್ ಐತಿ, ಯಾವ್ದೋ ಒಂದು ಕ್ರಾಸ, ಕ್ರಾಸಿಗೆ ಬಾ ಹೇಳ್ತಾನ. ಹ್ಮ್, ಬರಬೇಕ ಮತ್ತೆ ಹೇಳ್ತಾನ.
ಆಯ್ತ್ ತಗೋ ಚಿನ್ನ, ಹಂಗ್ರ ನಿಮ್ ಮನಿಯಿಂದ ಗೊಜಾಳ ಪೇಟದಾಗ ಬರ್ತನ, ಅಲ್ಲೇ ಭೇಟಿ ಆಗೋಣ ತಗೋ, ಹಂಗ್ರ ಬರ್ತನ ನಾಳೆ.
ಹಾ, ಅಕ್ಕ ಬಂದ್ಲಿಟ್ಲಿ.
ಮಾತಾಡಿವ ಫೋನಾಗ?
ಹ್ಮ್.
ತಾ ನಿಮ್ಮ ಮಾಮ ಫೋನ್ ಹಚ್ಚಿದ್ ನಾನು.
ಇಲ್ಲ, ಯಾರು ಹಚ್ಚಿಲ್ಲಕ್ಕ.
ಹಾ, ಬಾ ಒಳಗ್ ಬಾ.
ಯಾರಿಗೆ ಹಚ್ಚಿದ್ವಾ ಫೋನ್?
ಯಾರಿಗಿಲ್ಲಕ್ಕ.
ಮತ್ತ ನೀ ಏನ್ ಮಾತಾಡತ್ತಿ ನಾ ಎಲ್ಲ ನಿಂತಲ್ಲಿ ಕೇಳಿಸ್ಕೊಂದಿನಿ. ಯಾರಿಗೆ ಹಚ್ಚಿದ್ ಫೋನ್?
ಯಾರಿಗಿಲ್ಲಕ್ಕ.
ಮತ್ತ ಇದನ್ನ ಲಾಸ್ಟಿಗೆ ಮೂವತ್ತಾರು ನಂಬರ್ ಯಾರ್ದಿದು? ಅಲ್ಲ, ನಿಮ್ಮ ಅಣ್ಣಂದು. ನಿಮ್ಮ ಅಣ್ಣನ ನಂಬರ್ ಸೇವ್ ಐತಿ, ಎಳೆದಾರನ ಮಾವ ಸಟ್ ಮಾಡ್ಯಾನ ಶಿವು.
ಹ್ಮ್ ಅಕ್ಕ, ನಾನು ಬ್ಯಾರೆದವ್ರಿಗೆ ಹಚ್ಚಿನಕ್ಕ.
ಮತ್ತೆ ಈ ನಂಬರ್ ಯಾರ್ದು? ಮೂವತ್ತಾರ. ಬ್ಯಾರೆದವ್ರಿಗೆ ಯಾರಿಗೆ ಹಚ್ಚಿದ್? ನೀ ಏನೇನ್ ಮಾತಾಡತ್ತಿ ಏನೇನ್ ಇಲ್ಲ ಅಂತ ನಾ ಎಲ್ಲ ನಿಂತ್ ಕೇಳಿಸ್ಕೊಂದಿನ. ನೀ ಏನ್ ಮಾಡಾಕತ್ತಿ ಅನ್ನೋದು. ನೀ ಇಂಥದ ಮಾಡುದಿತ್ತಂದ್ರ ಲಗ್ನ ಯಾಕೆ ಆಗ್ಬೇಕು, ಇಲ್ಲಿ ಬರ್ಬೇಕ್ ಯಾಕ?
ಅಕ್ಕ, ಮಾಮಾಗತ್ತ ಹೇಳಕ್ ಹೋಗ್ಬೇಡ, ನಿನ್ ಕಾಲ್ ಬೀಳ್ತಾನು.
ಮತ್ ಹೇಳ್ಬೇಡಂದ್ರ ಹೆಂಗ್ ನಮ್ಮ ಮನಿ ಮರ್ಯಾದೆ? ಅದ್ ನಮ್ ತಾ ಮೈದನ ಬಾಯಿ ಸತ್ತಿದ್ದೈತಿ, ಅದಕ್ಕೆಲ್ಲ ಹಿಂಗ್ ಮಾಡಿದ್ರ ನಾವ್ ಹೆಂಗ್ ಮಾಡೋನು?
ಅಕ್ಕ, ನನ್
ನಾಲ್ಕ್ ಮಂದ್ಯಾಗ ಅಡ್ಡಾಡೋರು ಮಾಡಾರು ಇರ್ತಾರ. ನಮ್ದು ಮನಿ ಮರ್ಯಾದೆ ಎಲ್ಲ ನಮ್ ಊರ್ ಮಧ್ಯದಲ್ಲಿ ಹೊರಗಿಟ್ಟು ಹೋಗ್ಬೇಕಂದೇನ್ ಹೆಂಗ?
ಅಕ್ಕ, ನನ್ ಜೋರಾಲೆ ಮಾಡಿಕೊಟ್ಟಾರ ಮದುವೆ.
ಅವಾಗ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಒಲ್ಲೆ ಅನ್ಬೇಕಾಗಿತ್ತ. ಹಿಂಗ್ ಮಾಡೋದಿತ್ತಂದ್ರ ನಮ್ಮ ಮನಿಗ್ ಬಂದು ನಮ್ಮ ಮನಿ ಮರ್ಯಾದೆ ಯಾಕೆ ಕಳಿಬೇಕು? ಈಗ ಇಟ್ಟ ಊರಾಗ ಗೊತ್ತಾತಂದ್ರ ಏನಾಗಕಿಲ್ಲ ನಿಮ್ಮ ಅಣ್ಣಾರು? ಅಯ್ಯೋ ಶಿವು ಮತ್ತ ನಮ್ಮ ಮಾಲಕ ಇದ್ರಾಗ ದೊಡ್ಡ ದೊಡ್ಡ ಮಂದ್ಯಾಗ ನಾಲ್ಕ್ ಮಂದ್ಯಾಗ ತಿರ್ಗಾಡ್ತಾರ, ಏನಾಗಾಕಿಲ್ಲ ಮರ್ಯಾದೆ? ಇನ್ನ ಲಗ್ನ ಆಗಿ ಮೂರ್ ದಿನ ಆಗಿಲ್ಲ, ನೀ ಇಂಥದ್ ಮಾಡ್ಕೋತ ಕೂತ್ರ ಹೆಂಗ?
ಅಕ್ಕ, ನನಗ
ವಿಶ್ವಾಸ ಇಟ್ಟು ಹೆಂಗ್ ಹೋಗ್ಬೇಕಿನ್ ನಾವ್ ಹೊರಗ್ ನಿನ್ ಮ್ಯಾಗ?
ಅಕ್ಕ, ಹೇಳ್ಬೇಡ ಮಾಮಾಗತ್ತ.
ಏನ್ ಹೇಳುದಿಲ್ಲ ಬಿಡುದಿಲ್ವಾ? ನಿಮ್ಮ ಅಣ್ಣಗ್ ಫೋನ್ ಹಚ್ತೀನಿ, ನಿಮ್ಮ ಅಣ್ಣಗ್ ಫೋನ್ ಹಚ್ಚಿ ಹಿಂಗ್ ಮಾಡ್ಯಾಳ ಅಂತ ಹೇಳ್ತೀನಿ. ಅವ್ರು
ಅಕ್ಕ ಅಕ್ಕ ತಪ್ಪಾಗೈತಿ, ನಿನ್ ಕಾಲ್ ಬೀಳ್ತಾನೆ, ಯಾರ ಮುಂದೆ ಹೇಳ್ಬೇಡ ಅಕ್ಕ.
ಎಲ್ಲಾ ಮಾಡೋದೆಲ್ಲ ಮಾಡ್ಕೇರಿ, ಈಗ ತಪ್ಪಾಗೈತಂದ್ರ ಹೆಂಗ್ ಮಾಡ್ತಿ? ಇಂಥದ್ ಮಾಡುದಿತ್ತಂದ್ರ ನಮ್ಮ ಮನೆಗೆ ಯಾಕೆ ಬರ್ಬೇಕ್ ನೀ? ನಾ ಮರ್ಯಾದೆ ತೆಗಿದಿತ್ತಂದ್ರ ಆ ಬೇಡ, ನಿಮ್ಮ ಅಣ್ಣಗ್ ಫೋನ್ ಹಚ್ತೀನಿ, ಹೋಗ್ಬಿಡವ ನೀನು, ನಮಗ್ ಇಂಥವೆಲ್ಲ ನಡೆಯಂಗಿಲ್ಲ.
ಅಯ್ಯೋ. ಹೇಳ್ಬೇಡಕ್ಕ, ನಿನ್ ಕಾಲ್ ಬೀಳ್ತಾನ.
ಬೇಡ ಬೇಡ, ನಿಮ್ಮ ಅಣ್ಣನ ನಂಬರ್ಗ ಫೋನ್ ಹಚ್ತೀನಿ, ಬಂದ್ ಕರ್ಕೊಂಡ್ ಹೋಗಪ್ಪ, ನಿಮ್ ತಂಗಿ ಹಿಂಗ್ ಮಾಡ್ಯಾಳ ಅಂತ ಹೇಳ್ತೀನಿ.
ತಪ್ಪಾಗೈತೆ ಅಕ್ಕ.
ನನಗ ಇಂಥವೆಲ್ಲ ಆಗಲ್ ತಂಗಿ. ಏನ ಇದು ದೊಡ್ಡ ಮ- ಇದು ಇದ್ದುಳರ್ ಮಣ್ತನ ಐತಿ. ಏನ ಊರಿಗೆ ನಿಮ್ಮ ಮಾವ ನ್ಯಾಯ ಹೇಳ್ತಾನ, ಇಂಥವೆಲ್ಲ ನಮಗ ಬಗೆಹರಲ್ಲ.
ಹ್ಮ್.
ಅಂತಾವ್ ಇತ್ತಂದ್ರ ನಿಮ್ ತಾಯಿ ತಂದಿಗೆ ಹೇಳಿ ಮೊದ್ಲ ಒಲ್ಲೆ ಅನ್ಬೇಕಾಗಿತ್ ನೀವು. ಏನ್ ಇಂಥದ್ ಮಾಡುದಿತ್ತಂದ್ರ ಇನ್ನೊಬ್ರು ಮನಿಗ್ ಬಂದ್ಕಿರ್ ಹಿಂಗ್ ಮಾಡ್ಬಾರ್ದು.
ಇಲ್ಲಕ್ಕ, ತಪ್ಪಾಗೈತಿ, ತಪ್ಪಾಗೈತೆ ಅಕ್ಕ ನಂದು. ನಾ ಯಾರ ಜೋಡ ಮಾತಾಡುದಿಲ್ಲಕ್ಕ ಇನ್ನೊಮ್ಮೆ.
ನಿನಗ ಇದೊಂದ್ ಸರಿ ವಾರ್ನಿಂಗ್ ಹೇಳ್ತೀನಿ, ನಮ್ ತಂಗಿ ಅತ್ತಿ ಇದೊಂದ್ ಸರಿ ಹೊಟ್ಯಾಗ ಹಾಕಿ ಅಟ್ಟಿಸ್ಕೊತೀನಿ.
ಹಾ.
ಇನ್ನೊಂದ್ ಸರಿ ಹಿಂಗ ಏನ್ರ ಕಾಣಿತ ತಿಳ್ಕೊ, ಆಗ ನಾ ಅವ್ರಕಿಂತ ಮೊದಲ್ ನಾನು ನಿನ್ಗ ಹೊರಗ ಹಾಕ್ತೀನಿ, ನಮ್ ಶಿವನ್ಕಿಂತ ಮೊದಲು. ಏನ ನಡಿ ಒಳಗ್, ಹೊತ್ತು ಮುಣಗೈತಿ, ಮನಿ ಮಂದಿ ಬರ್ತಾರ, ದೊಡ್ಡ ಮನ್ತನ ಐತಿ, ನಡಿ ಒಳಗ್, ಒಳಗ್ ನಡಿ.
ಹ್ಮ್. ನನ್ ಯಾವಾಗ ಈಕ ನಮ್ಮ ಅಕ್ಕ ಬಡ್ದಾಳ ಅಂದ್ರ ಅವ್ರಿಬ್ಬರು ಗಂಡ ಹೆಂಡತಿ ನಕ್ಕಿ ಹೊರಗೆ ಹಾಕ್ತಾನ. ನನ್ನ ಗಂಡ ಬಂದಾರ ಬರ್ಲಿ. ಹ್ಮ್ ಹ್ಮ್ ನನ್ನ ಗಂಡ ಬರ್ಲಿ, ಅವ್ನ ಗಂಡಗೆ ಹೇಳಿ ಇವ್ರನ್ನ ಮನಿನ ಬಿಡಿಸ್ತಾನ, ಅಕ್ಕನ ಮತ್ತು ಮಾಮನ. ಹ್ಮ್, ಮಾಮ ಬಂದ ಅವಾಗ ಹೇಳ್ತಾನ ತಡಿನ. ಹ್ಮ್.
ಏ ಯಾಕ ಹಿಂಗ್ಯಾಕ ಅಳತಿ?
ನನಗೆ ಮನ್ಯಾಗ ಮರಿ ಆಗೋದಿಲ್ಲ ಇರಾಕ.
ಏನಾತ್ ನಿನಗ ಹಿಂಗ್ಯಾಕ ಅಳಾಕತ್ತಿದಿ?
ಒಟ್ಟ ಆಗೋದಿಲ್ಲ ನನಗೆ ಮನ್ಯಾಗ ಇರಾಕ.
ಎಲ್ಲ ಇವಳ ಏನ?
ಇಲ್ಲಾಂದ್ರ ನಿಮ್ಮ ಅಣ್ಣ ಆತ ಇರ್ಬೇಕು, ನಿಮ್ಮ ಮೊಯ್ನಿ ನಾ ಅಂದ್ರ ನಾವಿರ್ಬೇಕು. ನನಗ ಮರಿ ಇರಾಕ ಆಗೋದಿಲ್ಲ ನಾ. ಇಲ್ಲ, ನಿಮ್ಮ ಅಣ್ಣನ ಜೊತೆ ನಿಮ್ಮ ಅಕ್ಕ ವೈನಿ ಜೊತೆ ಒಟ್ಟ ಇರಾಕ ಆಗೋದಿಲ್ಲ. ನಾ ಹೊಕ್ಕನ ಊರಿಗೆ.
ಏ ನಿಲ್ಲ, ಯಾಕೆ ಹೋಕ್ಕಿ?
ಹ್ಮ್, ಇಲ್ಲ, ನಾ ಬ್ಯಾಗ್ ತಗೊಂಡೆ ಹೊಕ್ಕನ.
ಇಲ್ಲ ಇಲ್ಲ ಇಲ್ಲ.
ನನಗ್ ಮರಿ ಆಗೋದಿಲ್ಲ.
ಇಲ್ಲ ಇಲ್ಲ ಗಪ್ಪ, ಅದು ಏನ್ ವಿಚಾರ ಮಾಡ್ತೀನಪ್ಪ ನಾ, ತಡಿ.
ಹ್ಮ್, ಏನಿಲ್ಲ, ನೀ ಬರೀ ಮಬ್ಬ ಮಾತಾಡ್ತೀನಿ, ನಮಗ ಬೇಡ, ನನಗ ಹೊಕ್ಕನ.
ಸ್ವಲ್ಪ ತಡದಾರ ತಡಿಲ.
ಹ್ಮ್
ನಮ್ಮ ಅಣ್ಣ ನಮ್ಮ ಅತ್ತಿಗಿನ ಹೊರಗೆ ಹಾಕೊಂಡು ಅವ್ರು ಬರ್ಲೆ ಮಾತ್ರ, ನೀ ಮಾತ್ರ ಬೇಕು ನನಗ, ನೀ ಹೋಗ್ಬೇಡ.
ಹ್ಮ್ ಹ್ಮ್
ಅವ್ರದ್ದು ಏನನ್ನೋದು ವಿಚಾರ ಮಾಡ್ತಾನ ತಡಿ ನೀ ಸ್ವಲ್ಪ.
ಅವ್ರಿಬ್ಬರು ಹೊರಗೆ ಹಾಕ್ತಿ?
ಹೊರಗೆ ಹಾಕ್ತಾನ ತೋನ, ನಿನ್ ಸಲುವಾಗಿ ಬೇಕಾದಾಗ್ಲೆ.
ಹ್ಮ್, ಆಯ್ತು. ಹ್ಮ್
ಬಾ ನೀ, ನಮ್ಮ ಅಣ್ಣ ಅತ್ತಿಗಿನ ಅವ್ರನ್ನಿಬ್ಬರನ್ನ ಹೊರಗೆ ಹಾಕ್ತಾನ ನಾನ, ನೀ ತಲೆ ಕೆಡಿಸ್ಕೋಕ್ ಹೋಗ್ಬೇಡ.
ಹ್ಮ್
ಬಾಳ ಅಳಾಕ್ ಹೋಗ್ಬೇಡ, ನೀ ಅಳಾಕೈತ ನನಗೂ ಕಣ್ಣೀರ್ ಬರ್ತಾವ.
ಈಗ ಬಂದ್ರೇನ್?
ಹೌದು, ಈಗ ಬನ್ನಿ. ನಾನು ಹೊಲಕ್ಕೆ ಹೋಗಿದ್ದೆ.
ಹಾ, ಹೊಲಕ್ ಹೋಗಿ.
ಬಾ ಹಂಗ್ರ ಮನೆಗೆ ಹೋಗೋಣ.
ಏ ಅಲ್ಲೇನಿಲ್ಲ, ಒಳಗ್ ಒಂದ್ ಹೆಜ್ಜೆ ಇಡಾಕ್ ಹೋಗ್ಬೇಡ.
ಯಾಕೋ?
ನಿನ್ ಹೆಂಡತಿ ನನ್ನ ಹೆಂಡತಿಗೆ ಏನ್ ಅನ್ಯಾಯ ಮಾಡ್ಯಾಳ ಅನ್ನೋದ ನನಗೆಲ್ಲ ಚಂದಂಗ್ ಗೊತ್ತೈತೆ.
ಏನೋ ಮದುವೆ ಆಗಿ ಈಗ ಮೂರ್ ದಿನ ಆಗಿಲ್ಲ, ಮೂರ್ ದಿನದೊಳಗ ನಾನು ಹೆಂಡ್ತಿ ನಿನ್ ಹೆಂಡ್ತಿಗೆ ಏನ್ ಮಾಡ್ಲು?
ನೀ ಇಲ್ದಾಗ ನಿನ್ ಹೆಂಡತಿ ಬಲ್ ಬಲ್ಲಂಗ ಮಾತಾಡ್ಯಾಳ ನನ್ನ ಹೆಂಡತಿಗೆ. ಅಷ್ಟ ತನಗ ಅಲ್ಲೇನಿಲ್ಲ, ಒಳಗ್ ಬರಾಕ್ ಹೋಗ್ಬೇಡ. ಬೇಕಾರ ಈ ಮನ್ಯಾಗ ನೀ ಇರ್ಬೇಕು, ಬೇಕಾರ ನಾ ಇರ್ಬೇಕು.
ಅಲ್ಲೋ, ಹೆಣ್ಮಕ್ಳ ಮಾತು ಕೇಳಿ ಇಂಥ ನಿರ್ಧಾರ ನೀ ಯಾಕೆ ತಂದಿ? ಇದನ್ನೇ ಯಾಕೆ ತಂದಿ?
ಇದನ್ ನಿನಗ,
ಏನಿದೆ?
ಇದು ನಿನ್ನ ಗಂಟ ಮುಟ್ಟಿ ಎಲ್ಲ ಐತಿ, ಇದನ್ ತಗೊಂಡ್ ನೀ ಹೋಗ್ಬಿಡ. ಈ ಮನ್ಯಾಗ ಕಾಲ್ ಇಟ್ಟಿ.
ಅಲ್ಲೋ ತಮ್ಮ, ಏನ್ ಮಾತಾಡತ್ತಿ ನೀನ? ಇದ ಹುಟ್ಟುದು ಒಂದ ದಿನ, ಸಾಯುದು ಒಂದ ದಿನ. ಹುಟ್ಟು ಸಾವುಗಳ ಮಧ್ಯ ಬದುಕು ಅನ್ನೋದು ಒಂದು ಕ್ಷಣ. ಆ ಕ್ಷಣದೊಳಗ ಹೆಂಗ ಬದುಕ್ಬೇಕು ಅನ್ನೋದ ಮೊದಲ್ ನೀ ಅರ್ಥ ಮಾಡ್ಕೋಬೇಕ. ಅಲ್ಲ, ಈ ಹೆಣ್ಮಕ್ಳ ಮಾತು ಕೇಳಿ ಅಮೂಲ್ಯವಾದ ನಮ್ಮ ಬಾಂಧವ್ಯ ಒಡೆದ್ ಹಾಕೈತೆ ಅಲ್ವ? ಎಂತ ಹುಚ್ಚಿದೀವೋ ನೀನ?
ಏ ನಿನ್ನ ಕತಿ ಪುರಾಣ ಎಲ್ಲ ನನ್ನ ಮುಂದೆ ಹೇಳಾಕ್ ಹೋಗ್ಬೇಡ, ಸುಮ್ ದಾಟಿ ಹೋಗ್ಬಿಡ ಇಲ್ಲಿಂದ.
ಅಂದ್ರ ನಾವ್ ಮನಿ ಬಿಟ್ಟು ಹೋಗಬೇಕೀಗ.
ಮನಿ ಬಿಟ್ಟು ಹೋಗಬೇಕ. ನೀ ಇಲ್ಲೇ ಇರ್ತಾನ ಅಂತಂದ್ರ ನಾ ಉಸಾ ಕೊಡೋ ಸಾಯ್ತನ.
ನೋಡಪ್ಪ ತಮ್ಮ, ನೀನೇ ನಾವು ಉಸಾ ಕುಡಿದು ಬೇಡ. ನೀನ ಚಂದಂಗ್ ನೀನ ನಿನ್ ಹೆಂಡತಿ ಚಂದಂಗಿರ್ರಿ. ನಾನ ನನ್ನ ಹೆಂಡತಿನ ಕರ್ಕೊಂಡ ಈ ಊರ್ ಬಿಟ್ಟು ದೂರ ಹೋಗ್ಬಿಡ್ತು.
ಹೋಗ್ರೆ, ಅಷ್ಟ್ ಮಾಡೋವ್ರೆ, ಒಳ್ಳೇದಾಗ್ಲಿ ನಿಮ್ಗ.
ಬಾ ಅವ್ರ ಬಾ, ಅವ್ರವ್ರ ಚಂದಂಗಿರ್ಲಿ, ಬಾ ಹೋಗುನು.
ಹ್ಮ್ ಅಕ್ಕ ಬಂದ್ಲಿಟ್ಲಿ.
ಮಾತಾಡಿದೇವಾ ಫೋನಾಗ?
ಹ್ಮ್.
ತಾ ನಿಮ್ಮ ಮಾಮ ಫೋನ್ ಹಚ್ಚಿದ್ನ?
ಇಲ್ಲ, ಯಾರು ಹಚ್ಚಿಲ್ಲಕ್ಕ.
ಹಾ, ಬಾ ಒಳಗ್ ಬಾ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. KENCHAPPA HATTI ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ. ಅಣ್ಣಾರ ಅಂತಕ ನಾವು ಬಂದಿವಿ. ಆ ಏನೋ ಸಣ್ಣ ಕಲಾವಿದರು ಬೆಳ್ಯಾಕತ್ತಾರ, ಬೆಳಸ್ರಿ ಅಂತೇಳಿ ಕೇಳ್ಕೊತೀನಿ. ಯೂಟ್ಯೂಬ್ ಚಾನಲ್ ಒಳಗ್ ಹೋಗಿ ಕೆಂಚಪ್ಪ ಮ- ಏನ್ರಣ್ಣ ನೀವು ಹಟ್ಟಿ ಅವ್ರ ಚಾನಲ್ ಹೋಗಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಟಣ್ ಅಂತ ಹೊಡೀರಿ.
ಹತ್ತೀರಿ. ಸಣ್ಣ ಅಂತ ಬಿಡ್ರಿ.
ನಮಸ್ಕಾರ.